ಚಂದಾಪುರ ಆನೇಕಲ್ ಮುಖ್ಯ ರಸ್ತೆಯಲ್ಲಿರುವ ರಾಮಕೃಷ್ಣಾಪುರ ಗೇಟ್ ಬಳಿ ಇರುವ ಮತ್ತು ಎಚ್ ಪಿ ಪೆಟ್ರೋಲ್ ಬಂಕ್ ಮುಂಭಾಗದಲ್ಲಿರುವ ಜೆ ಆರ್ ಗಾರ್ಡನ್ನಲ್ಲಿ ಮಾರ್ಚ್ ಇಪ್ಪತ್ತ್ ಶ್ರೀಯಾನ್ ಆರ್ ರವರ ಚೌಲ ಕರ್ಮ ಶಾಸ್ತ್ರವನ್ನು ಶಾಸ್ತ್ರೋತ್ರವಾಗಿ ಹಮ್ಮಿಕೊಂಡಿತು ಜೊತೆಗೆ ಔತಣ ಕೂಟವನ್ನು ಸಹ ಹಮ್ಮಿಕೊಂಡಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಮತ್ತು ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀಯಾನ್ ಆರ್ರವರಿಗೆ ಆಶೀರ್ವದಿಸಬೇಕಾಗಿ ಚಂದಾಪುರ ಪುರಸಭೆ ಸದಸ್ಯರು ಹಾಗೂ ಶ್ರೀಯಾನ್ ಆರ್ ರವರ ತಂದೆಯಾದ ಇಗಲೂರು ರಾಜೇಶ್ ಗೌಡರು ಸಾರ್ವಜನಿಕವಾಗಿ ಮನವಿ ಮಾಡಿದರು ಇದೇ ತಿಂಗಳ ಮಾರ್ಚ್ ಇಪ್ಪತ್ತ್ಮೂರರಂದು ಭಾನುವಾರ ನನ್ನ ಮಗನಾದ ಶಿಎನ್ ಆರ್ ಚೌಲ ಕರ್ಮ ಕಾರ್ಯಕ್ರಮ ಏರ್ಪಡಿಸಲಾಗಿದೆ ದಯವಿಟ್ಟು ಆನೇಕಲ್ ತಾಲೂಕಿನ ಸಮಸ್ತ ಜನತೆಯು ಬಂದು ನನ್ನ ಮಗನಿಗೆ ಆಶೀರ್ವಾದ ಮಾಡಬೇಕಾಗಿ ಕೋರ್ಕೊಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡೂ ಉಪಹಾರಗಳನ್ನು ಏರ್ಪಡಿಸಲಾಗಿದೆ ಸ್ಥಳ ಜೇರ್ ಗಾರ್ಡನ್ ರಾಮಕೃಷ್ಣಪುರ ಗೇಟ್ ಆನೇಕಲ್ ಟು ಆನೇಕಲ್ ಚಂದಾಪುರ ಮೇನ್ ರೋಡಲ್ಲಿ ಏರ್ಪಡಿಸಲಾಗಿದೆ ಈ ಮಾಧ್ಯಮದ ಮುಖಾಂತರ ತಿಳಿಯಪಡಿಸೋದೇನೆಂದರೆ ಇನ್ವಿಟೇಷನ್ ಎಲ್ಲರಿಗೂ ಕೊಡೋಕ್ಕಾಗ್ತಾ ಇಲ್ಲ ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ ಮಾಧ್ಯಮದ ಮುಖಾಂತರ ಸಮಸ್ತ ಆನೆಕಲ್ ತಾಲೂಕಿನ ಜನತೆಗೆ ನನ್ನ ಮಗನ ಚೌಲಕರ್ಮ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಇದ್ದೀನಿ ದಯವಿಟ್ಟು ಎಲ್ಲ ಬಂದು ಆಶೀರ್ವಾದ ಮಾಡಬೇಕಾಗಿ ಈ ಮಾಧ್ಯಮದ ಮುಖಾಂತರ ಕೋರಿಕೊಳ್ಳುತ್ತೀರ